Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ noise ಬ್ರ್ಯಾಂಡ್ನ ಮತ್ತೊಂದು ಸ್ಮಾರ್ಟ್ ವಾಚ್ ಇರುವಂಥದ್ದು. ಹೌದು, noise colorfit macro ಅಂತ. ಸೊ ಇಲೈಟ್ ಎಡಿಷನ್ ಇದಾಗಿರುವಂಥದ್ದು. ನೀವೇನಾದರೂ ಒಂದು 1500 ರೂಪಾಯಿ ಬಜೆಟ್ನಲ್ಲಿ ಒಂದು ಒಳ್ಳೆಯ ಕ್ವಾಲಿಟಿ ಸ್ಮಾರ್ಟ್ ವಾಚ್ನ ನೋಡ್ತಾ ಇದ್ದೀರಾ ಅಂತಂದರೆ, ಮೆಟಾಲಿಕ್ ಸ್ಟ್ರಾಪ್ ಇರ್ತಕ್ಕಂಥ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ, ಎಲ್ಲ ಫೀಚರ್ ಇರ್ತಕ್ಕಂಥ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಮ್ಯಾಕ್ರೋ ಇಲೈಟ್ ಎಡಿಷನ್ ವಾಚ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಇದನ್ನ ಖರೀದಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ noise ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ ವಾಚ್ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಹೌದು, ಇದರಲ್ಲಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಕೊಟ್ಟಿರುವಂಥದ್ದು. 2 ಇಂಚಿನ ಒಂದು TFT display ಕೊಟ್ಟಿದ್ದಾರೆ. 200ಕ್ಕೂ ಹೆಚ್ಚು ವಾಚ್ ಫೇಸಸ್ ಅನ್ನು ನಾವಿಲ್ಲಿ ನೋಡ್ಬೋದು. ಕೆಳಗಡೆ ಭಾಗದಲ್ಲಿ colour fit macro elite edition ಅಂತ ಮಾಡೆಲ್ ನೇಮ್ನ ಕೊಟ್ಟರೆ, ಮತ್ತೊಂದು ಭಾಗದಲ್ಲಿ ವಿರಾಟ್ ಕೊಹ್ಲಿ ಅವರ ಇಮೇಜ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಬಾಕ್ಸ್ನ ಮತ್ತೊಂದು ಕಡೆ ನೋಡ್ತಾ ಇದ್ರೆ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, ಫಂಕ್ಷನಲ್ ಕ್ರೌನ್ ಆಪ್ಷನ್ ಕೊಟ್ಟಿದ್ದಾರೆ, ಕ್ಯಾಲ್ಕುಲೇಟರ್ ಕೊಟ್ಟಿರುವಂಥದ್ದು, ಹಾರ್ಟ್ ರೇಟ್ನ ಇದು ಮಾನಿಟರ್ ಮಾಡುತ್ತೆ, ಇನ್ಬಿಲ್ಟ್ ಗೇಮ್ಸ್ ಕೊಟ್ಟಿದ್ದಾರೆ, ವಾಯ್ಸ್ ಅಸಿಸ್ಟೆಂಟ್ ಇರುವಂಥದ್ದು, ಸ್ಲೀಪ್ ಟ್ರ್ಯಾಕಿಂಗ್ನ ಇದು ಮಾಡುತ್ತೆ, up to 7 days battery life ಅಂತ ಹೇಳ್ತಾ ಇದ್ದಾರೆ, ವೆದರ್ ಅಪ್ಡೇಟ್ಸ್ನ ಇದು ತೋರಿಸುತ್ತೆ. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಬ್ಲ್ಯಾಕ್ ಲಿಂಕ್ ಇಲೈಟ್ ಎಡಿಷನ್ ಅಂತ ಮೆನ್ಷನ್ ಮಾಡಿದರೆ ನೋಯ್ಸ್ ಫಿಟ್ ಅಪ್ಲಿಕೇಶನ್ ಒಂದಿಗೆ ಇದು ಫಿಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ವಾಚ್ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಬಾಕ್ಸ್ನ ಜಸ್ಟ್ ಓಪನ್ ಮಾಡೋದ್ರಿಂದ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. User manual, warranty registration card, ಒಂದಿಷ್ಟು ಸ್ಟಿಕರ್ಸ್ ಕೊಟ್ಟಿದ್ದಾರೆ. ಆಮೇಲೆ ಬುಕ್ ಮೈ ಶೋ ವಾಚರ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇವುಗಳನ್ನು ಬಿಟ್ಟರೆ ವಾಚ್ನ ಚಾರ್ಜ್ ಮಾಡೋಕ್ಕೆ ಒಂದು ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಕೇಬಲ್ ಕೊಟ್ಟರೆ ವಾಚ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇವೆಲ್ಲವನ್ನು ಪಕ್ಕಕ್ಕಿಟ್ಟು ಸ್ಮಾರ್ಟ್ ವಾಚ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ವಾಚ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಈ ವಾಚ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಒಂದು ಮೆಟಲ್ ಬಾಡಿನ ಹೊಂದಿರೋದ್ರಿಂದ, ಆಮೇಲೆ ಮೆಟಲ್ ಸ್ಟ್ರಾಪ್ನ ಇದ್ರ ಜೊತೆ ಕೊಟ್ಟಿರೋದ್ರಿಂದ ವಾಚ್ ಅಂದ್ರೆ ಪ್ರೀಮಿಯಂ ಲುಕ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ನೀವೇನಾದರೂ ಒಂದು ಲಾರ್ಜ್ ಡಿಸ್ಪ್ಲೇ ಇರ್ತಕ್ಕಂಥ ಸ್ಮಾರ್ಟ್ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ನಿಮಗೆ ಬೆಟರ್ ಅಂತ ನನಗನ್ಸುತ್ತೆ. ಹೌದು, ನೋಡ್ತಾ ಇರೋ ಕಂಪ್ಲೀಟ್ ಆಗಿ ಒಂದು 2 ಇಂಚಿನ ಒಂದು TFT HD ಡಿಸ್ಪ್ಲೇನ ಒಂದು ವಾಚ್ ಹೊಂದಿರುವಂಥದ್ದು. ಆಮೇಲೆ ಈ ಒಂದು ಪವರ್ ಬಟನ್ನಲ್ಲಿ ಒಂದು ಕ್ರೌನ ಇಂಟಿಗ್ರೇಟ್ ಮಾಡಿರೋದ್ರಿಂದ ನೀವು ಜಸ್ಟ್ ರೊಟೇಟ್ ಮಾಡಿದ್ರಿ ಅಂತಂದರೆ ವಾಚ್ ಫೇಸಸ್ಗಳು ಈ ರೀತಿಯಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಮೊಬೈಲ್ ಫೋನ್ಗೆ ಇದನ್ನ ಕನೆಕ್ಟ್ ಮಾಡ್ಕೊಳ್ಳೋಕೆ ನೋಯ್ಸ್ ಫಿಟ್ ಅಪ್ಲಿಕೇಶನ್ ನಿಮ್ಮ ಫೋನಲ್ಲಿ ನೀವು ಇನ್ಸ್ಟಾಲೇಷನ್ ಮಾಡ್ಕೊಂಡು ಬೈಂಡ್ ಮಾಡ್ಕೊಂಡ್ರಿ ಅಂತಂದರೆ 200ಕ್ಕೂ ಹೆಚ್ಚು ಒಂದು ವಾಚ್ ಫೇಸಸ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಆಮೇಲೆ ಕಸ್ಟಮ್ ಇಮೇಜ್ ಸಹಿತ ನೀವು ಇಲ್ಲಿ ಸೆಟ್ ಮಾಡ್ಕೊಳ್ಬೋದು. ಸೊ ಇದರ ಮೇನ್ ಒಂದು ಫೀಚರ್ಸ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಕೊಟ್ಟಿರೋದ್ರಿಂದ ಒಂದ್ಸರಿ ನಿಮ್ಮ ಫೋನ್ಗೆ ಬೈಂಡ್ ಆಯಿತು ಅಂದರೆ ನಿಮ್ಮ ಒಂದು ಮೊಬೈಲ್ ಫೋನ್ಗೆ ಬರತಕ್ಕಂಥ ಕಾಲ್ಸ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ನೋಟಿಫಿಕೇಷನ್ಸ್ ನೀವು ಆರಾಮಾಗಿ ಒಂದು ವಾಚ್ನಲ್ಲಿ ನೀವು ಆಕ್ಸೆಸ್ ಮಾಡ್ಬೋದು. ಇದನ್ನು ಬಿಟ್ಟರೆ ನಿಮ್ಮ ಒಂದು ಹಾರ್ಟ್ ರೇಟ್ನ ಇದು ಮಾನಿಟರ್ ಮಾಡುತ್ತೆ, ಆಮೇಲೆ ಸ್ಟ್ರೆಸ್ನ ಇದು ಟ್ರ್ಯಾಕ್ ಮಾಡುತ್ತೆ, ಸ್ಲೀಪ್ನ ಟ್ರ್ಯಾಕ್ ಮಾಡುತ್ತೆ, ಆಮೇಲೆ ನಿಮ್ಮ ಆಕ್ಸಿಜನ್ ಲೆವೆಲ್ನ ಇದು ಫೈಂಡ್ ಔಟ್ ಮಾಡುತ್ತೆ. ಆಲ್ಮೋಸ್ಟ್ ಒಂದು ಸ್ಮಾರ್ಟ್ ವಾಚ್ಗೆ ಏನೆಲ್ಲ ಫೀಚರ್ಸ್ ಬೇಕು ಎಲ್ಲವನ್ನು ಸಹಿತ ಇದರಲ್ಲಿ ಕೊಟ್ಟಿರುವಂಥದ್ದು. ಅಷ್ಟೇ ಅಲ್ಲದೆ ನಿಮ್ಮ ಒಂದು ಫೋನಲ್ಲಿರ್ತಕ್ಕಂಥ ಕ್ಯಾಮ್ರಾವನ್ನು ಇದು ಕಂಟ್ರೋಲ್ ಮಾಡುತ್ತೆ, ಮ್ಯೂಸಿಕ್ನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ವಿಶೇಷವಾಗಿ ಇದರಲ್ಲಿ ಕ್ಯಾಲ್ಕುಲೇಟರ್ ಆಪ್ಷನ್ ಕೊಟ್ಟಿರುವಂಥದ್ದು, ಸಣ್ಣ ಪುಟ್ಟ ಗೇಮ್ಸ್ಗಳನ್ನು ಸಹಿತ ಕೊಟ್ಟಿದ್ದಾರೆ. ನೀವು ಟ್ರಾವೆಲ್ ಮಾಡುವಾಗ ಗೇಮ್ಸ್ ಆಡ್ತೀರಾ ಅಂದ್ರೂ ಸಹಿತ ಒಂದು ಚಿಕ್ಕ ಪುಟ್ಟ ಒಂದು ಗೇಮ್ಸ್ಗಳನ್ನು ಸಹಿತ ಇದರಲ್ಲಿ ನೀವು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಆಮೇಲೆ ಇದನ್ನ ಒಂದ್ಸರಿ ನೀವು ಚಾರ್ಜ್ ಮಾಡಿದ್ರಿ ಅಂತಂದರೆ ಆರಾಮಾಗಿ ನಿಮಗೆ ವಿತ್ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ನಿಮಗೆ ಒಂದು 2ರಿಂದ 3 ದಿವಸ ಆರಾಮಾಗಿ ಬರುತ್ತೆ ಅಂತ ಹೇಳ್ಬೋದು. ಓವರಾಲ್ ಆಗಿ ಒಂದು ಸ್ಮಾರ್ಟ್ ವಾಚ್ನ ಒಂದು ಲುಕ್, ಡಿಸೈನ್ ಮತ್ತು ಫೀಚರ್ಸ್ಗಳ ಬಗ್ಗೆ ಹೇಳೋದಾದರೆ, ಸೊ ಈ ಒಂದು ಬಜೆಟ್ ರೇಂಜಲ್ಲಿ ನೀವೇನಾದರೂ ಒಂದು 1500 ರೂಪಾಯಿ ಬಜೆಟ್ ರೇಂಜಲ್ಲಿ ಒಂದು ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಏನಕ್ಕೆ ಅಂದರೆ ಮೆಟಾಲಿಕ್ ಸ್ಟ್ರಾಪ್ನ ಕೊಟ್ಟಿರೋದ್ರಿಂದ, ಆಮೇಲೆ ದೊಡ್ಡದಾದ ಸ್ಕ್ರೀನ್ ಇರೋದ್ರಿಂದ, ಆಮೇಲೆ ವಾಚ್ ನೋಡೋಕ್ಕೆ ತುಂಬ ಒಂದು ಒಳ್ಳೆಯ ಲುಕ್ ಇರೋದ್ರಿಂದ, ಡ್ಯೂರಾಬಿಲಿಟಿ ಬರ್ತಾ ಇರೋದ್ರಿಂದ ಈ ಒಂದು ಬಜೆಟಲ್ಲಿ ನಾವು ಆರಾಮಾಗಿ ಇದನ್ನು ಸಹಿತ ಕನ್ಸಿಡರ್ ಮಾಡ್ಬೋದು. ಸೊ ಈ ಒಂದು ವಾಚ್ನ ನೇರವಾದ ಲಿಂಕ್ನ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಇಷ್ಟ ಆಗಿತ್ತು ಅಂತಂದರೆ ಒಂದು ಅಮೆಜಾನ್ ಸಮ್ಮರ್ ಸೇಲಲ್ಲಿ ಆರಾಮಾಗಿ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.